ಪ್ರದೀಪಣ್ಣ, ಎಲ್ಲಿದ್ದೀರಣ್ಣ ನೀವು? ಬಾಣ ನೋಡ್ ಬಾಣ ಇಲ್ಲಿ ಚಿಕ್ಕಬಳ್ಳಾಪುರ ಮಾರ್ಕೆಟ್ ಅಲ್ಲಿ ನಮ್ ಪರಿಸ್ಥಿತಿ ಯಾರಣ್ಣ ನೋಡೋರು? ಹೋಗ್ಲಿ, ಯಾರಣ್ಣ ಕೇಳೋರು? ಹೋಗ್ಲಿ, ಇದೇನ್ ಮಾರ್ಕೆಟ್ ಅಂತಾರಣ್ಣ? ಹೋಗ್ಲಿ, ಇದೇನ್ ಒಳ್ಳೆ ಮಾರ್ಕೆಟ್ ತರ ಇದೆಯಾ? ಹೋಗ್ಲಿ, ಸರಿಯಾದ ರೋಡ್ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಮಳೆ ಬಂದ್ರೆ ಓಡಾಡಕ್ಕಾಗಲ್ಲ. ಏನಣ್ಣ ನಮ್ಮ ಈ ಪರಿಸ್ಥಿತಿ? ನೀವು ನೋಡಿ, ಎಲೆಕ್ಷನ್ ಟೈಮಲ್ಲಿ ಆರಾಮಾಗಿ ಒಂದೆರಡ್ ಮೂರು ಮೂಟೆ ಎತ್ತಾಕ್ಬಿಟ್ರಿ, ನಾನು ರೈತ ಮಗ ಅಂತ ಹೇಳಿದ್ರು, ಓಟ್ ಹಾಕ್ಸ್ಕೊಂಡ್ರಿ, ಗೆದ್ಬಿಟ್ರಿ. ಈಗ ನಮ್ ಪರಿಹಾರ ಮಾಡಕ್ಕೆ ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ಹೆಂಗಣ್ಣ? ಹೋಗ್ಲಿ, ಇದಕ್ಕೊಂದ್ ಪರಿಹಾರ ಮಾಡೋಣ. ಇದು ಹಿಂಗೆ ಬಿಟ್ರೆ ಕಷ್ಟ ಆಗ್ಬಿಡ್ತಾಣ. ಹೋಗ್ಲಿ, ನೀವು ನೋಡ್ರಿ, ಇಲ್ಲೆಲ್ಲ ಬಿಟ್ಬಿಟ್ಟು ಎಲ್ಲೋ ಏನ್ ಸಮಸ್ಯೆ ಇಲ್ಲ ಅಂದ್ಬಿಟ್ಟು, ಚಿಕ್ಕಬಳ್ಳಾಪುರದಲ್ಲಿ ಏನು ಪ್ರಾಬ್ಲಮ್ಸ್ ಇಲ್ಲ ಅಂದ್ಬಿಟ್ಟು ಆರಾಮಾಗಿ ಹೋಗಿ ಎಲ್ಲ ಎಲ್ಲ ಬೇರೆ ಕಡೆ ಪ್ರಚಾರ ಮಾಡ್ತಾ ಇದೀರಾ ನೀವು. ಇಲ್ಲಿಂದೇ 108 ತೂತಿದೆ ಅಣ್ಣ. ಬಾಣ ಇಲ್ಲಿ ನೀನು, ನೀನ್ ದಯವಿಟ್ಟು ಬಾಣ, ಇಲ್ಲಿ ಬಂದು ನೋಡ್ಬಾಣ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂತೇಳಿ. ದಯವಿಟ್ಟು ಬರ್ಬೇಕಣ್ಣ, ನೀನು ಬರ್ಲೇಬೇಕು ಇಲ್ಲಿಗೀಗ.
ಈ ಕುತಂತ್ರಿ khadeema congress ವಿರುದ್ಧ ಧ್ವನಿಯಾಗೋಣ. ಇದನ್ನ ಎಲ್ಲೆಡೆ ಶೇರ್ ಮಾಡೋಣ. ನಾವೆಲ್ಲರೂ ಫಾಲೋ.